ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಆ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದು ಬಿಟ್ಟು ನಾನು ಬೇರೆ ಮಾತನಾಡಕ್ಕೆ ಹೋಗಿದೆ ಆದರೆ ಇವತ್ತು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಅವರು ಈ ಉದ್ಯೋಗ ಮೇಳದ ಕುರಿತು ಬಹಳ ಲಘುವಾಗಿ ಮಾತನಾಡಿದ್ದಾರೆ ನನಗೆ ಆಶ್ಚರ್ಯ ಆಯಿತು ಅವರು ಆ ಇಂಡಸ್ಟ್ರಿಯಲಿ ಮಸ್ತೇನಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕರೆಂಟ್ ಕೊಡ್ಸೋಕ್ಕಾಗಲಿಲ್ಲ ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇ ಹಂತದಲ್ಲಿ ಐನೂರು ಹದಿನಾರು ಎಕರೆ ಏನು ಮಂಜೂರಾಗಿತ್ತು ಅದು ಬಡಾವಣೆಯೂ ಆಯಿತು ಆನಂತರ ನನ್ನ ಕಾಲದಲ್ಲಿ ಎರಡನೇ ಹಂತ ಮೂರನೇ ಹಂತ ಆಯಿತು ಎರಡನೇ ಹಂತದಲ್ಲಿ ಇವತ್ತು ರಸ್ತೆಗಳು ನಿರ್ಮಾಣ ಆಗಿದೆ ಅಲ್ಲಿ ಯಾಕೆಂದ್ರೆ ಕೆ ಡಿ ಬಿ ಅವರು ಒಂದು ಲೇಔಟ್ ನಿರ್ಮಾಣ ಮಾಡಿದ್ರೆ ಅಲ್ಲಿ ರಸ್ತೆಗಳು ಕೊಡಬೇಕು ಚರಂಡಿಗಳು ಕೊಡಬೇಕು ನೀರು ಕೊಡಬೇಕು ಪವರ್ ಕೊಡಬೇಕು ಎಲ್ಲ ಅವ್ರ ಜವಾಬ್ದಾರಿ ಇರುತ್ತೆ ಸುಮ್ಮನೆ ಯಾರು ಕಂಪ್ನಿಗಳು ಯಾರು ಕೂಡ ಬರೋದಿಲ್ಲ ಆದರೆ ಅಲ್ಲಿ ಒಂದು ಎರಡನೇ ಹಂತದಲ್ಲಿ ಸಬ್ ಸ್ಟೇಷನ್ ಬೇಕಾಗಿತ್ತು ಆ ಸಬ್ ಸ್ಟೇಷನ್ಗೆ ನಾನಿರ್ತಕ್ಕಂಥ ಕಾಲದಲ್ಲಿ ಆ ಸಬ್ ಸ್ಟೇಷನ್ಗೆ ಒಂದು ಎರಡು ಎಕರೆ ಜಾಗವನ್ನು ಕೂಡ ನಾವು ಕೊಟ್ಟಿದ್ವಿ ಅಂದರೆ ಅವರು ಮಾಸ್ಟರ್ ಪ್ಲಾನ್ ಅಲ್ಲಿ ಎರಡು ಎಕರೆ ಜಾಗವನ್ನು ಗುರುತಿಸಿದ್ರು ಯಾವ ಜಾಗವನ್ನು ಗುರುತಿಸಿದ್ರು ಅಲ್ಲಿ ಲಿಟಿಗೇಷನ್ ಆಯಿತು ರೈತರು ಒಪ್ಪಲಿಲ್ಲ ನಮಗೆ ಜಾಸ್ತಿ ಬೆಲೆ ಬೇಕು ಅಥವಾ ಬೇರೆ ಬೇರೆ ಲಿಟಿಗೇಷನ್ ಇಂದ ಆಗಲಿಲ್ಲ ಅದರ ಸುಮಾರು ದಿನಗಳು ಹೋಯ್ತು ನಾನು ಕೆ ಐ ಡಿ ಬಿ ಕಮಿಷನರ್ ಅವ್ರಿಗೆ ಮಾತಾಡಿ ಆವತ್ತಿನ ಸಚಿವರಿಗೂ ಕೂಡ ಮಾತನಾಡಿ ಇದು ಆಗೋದಿಲ್ಲ ಇದನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಸಬ್ ಆಯ್ತು ಆಯಿತು ಸ್ಟೇಷನ್ ಆಯಿತು ಇನ್ನು ಅದನ್ನು ಉದ್ಘಾಟನೆ ಮಾಡಬೇಕಂದ್ರೆ ಚುನಾವಣೆ ಬಂತು ಇವ್ರು ಬಂದ ಮೇಲೆ ಅದು ಚಾರ್ಜ್ ಮಾಡಿದ್ರು ಅದಕ್ಕೆ ಇದು ಕರೆಂಟ್ ಕೊಡೋಕ್ಕಾಗಿಲ್ಲ ಇದು ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಅನ್ನುವಂಥದ್ದು ಇವತ್ತು ಅಲ್ಲಿ ಎರಡನೇ ಅಂತ ಮೂರನೇ ಅಂತ ಇವತ್ತು ನನ್ನ ಕಾಲದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಐನೂರು ಎಕರೆ ಸಾವಿರದ ಐನೂರು ಎಕರೆ ನೋಟಿಫಿಕೇಶನ್ ಆಯಿತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಆ ಜಂಗಮಕೋಟೆ ಹತ್ರ ಹೋಗಿ ಏನು ಇಲ್ದಿದ್ದೆಲ್ಲ ಮಾತಾಡಿ ರೈತರನ್ನೆಲ್ಲ ಇದು ಮಾಡಿ ತೊಂದರೆ ಮಾಡಿ ಬಹಳ ಇದು ಮಾಡಿದ್ರು ಇಕ್ಕಟ್ಟುಗಳು ಮಾಡಿದ್ರು ನಿಮ್ಗೆ ಇಲ್ಲಿ ಮೂರನೇ ಹಂತದಲ್ಲಿ ಸಾವಿರದ ಐನೂರು ಎಕರೆ ಇತ್ತು ಸಾವಿರದ ನೂರ ಐವತ್ತು ಎಕರೆ ಇಡುವಳಿ ಜಮೀನುಗಳು ಮುನ್ನೂರ ಐವತ್ತು ಎಕರೆ ಅಲ್ಲಿ ಖರಾಬಿತ್ತು ಬಹುಶಃ ಖರಾಬಿನಲ್ಲಿ ಕೂಡ ಇವತ್ತು ಬಹಳ ರೈತರು ಜಮೀನು ಉಳುಮೆ ಮಾಡ್ಕೊಂಡು ಗಿಡ ಮರ ಬೆಳೆಸ್ಕೊಂಡು ಅದಕ್ಕೆಲ್ಲ ಪರಿಹಾರ ಕೊಡಬೇಕಂತ ಅಂತ ಇದ್ರು ಇವತ್ತು ಇವರು ಗೆದ್ದ ನಂತರ ಹೋಗಿ ನಾನೆಲ್ರಿಗೂ ಒಂದೇ ಸ್ಥಳದಲ್ಲಿ ಚಕ್ರಗಳು ಕೊಡಿಸ್ತೇನೆ ಅಂತ ಹೇಳಿದ್ರು ಇವತ್ತುವರೆಗೂ ಕೂಡ ಅವ್ರು ಚಕ್ರ ಕೊಡ್ಸಕ್ ಆಗಲಿಲ್ಲ ಆದ್ರೆ ಇಂಥ ಕೆಲಸ ಇವತ್ತು ಮೂರನೇ ಹಂತದಲ್ಲಿ ಅಲ್ಲಿ ರೈತರನ್ನ ಎತ್ತಗಟ್ಟೆ ನೀವು ಜಮೀನು ಕೊಡಬೇಡ್ರಿ ಯಾಕಂದ್ರೆ ನಮ್ಮ ಕಾಲದಲ್ಲಿ ಆಗಿತ್ತು ಸಾವಿರದ ಐನೂರು ಎಕರೆ ನೀವು ಚಂಗನಕೋಟೆ ಹತ್ರ ಹೋಗಿ ಅಲ್ಲಿ ಏನೇನೋ ಮಾಡಬಹುದು ಇಲ್ಲಿ ಮಾಡಬಹುದಾಗಿತ್ತು ಆದ್ರೆ ನೀವು ಒಂದ್ ಕಡೆ ಹೇಳ್ತೀರಾ ಇಂಡಸ್ಟ್ರಿಗಳನ್ನ ತರುವಂತದಕ್ಕೆ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾರೆ ಇಲ್ಲಿ ಇರ್ತಕ್ಕಂಥ ಚಂದಿನ ನೀವು ಕಾರಣ ಜೆ ಕೆ ಕೃಷ್ಣ ರೆಡ್ಡಿ ಅವರು ಇದ್ದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಮಾಡಿಸಿದ್ರು ಇದು ಅವ್ರ ಕಾಲದಲ್ಲಿ ಮಾಡಿದ್ದು ಅಂತ ಹೆಸರು ಬರಬಾರ್ದು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ರೈತರನ್ನೆಲ್ಲ ನೀವು ಅಲ್ಲಿ ಕೆಲಸ ಮಾಡ್ಲಕ್ಕೆ ಬಿಡದಿರ ಇವತ್ತು ಕೂಡ ಅದು ಹಾಗೆ ಬಿದ್ದಿದೆ ಇವತ್ತು ಆ ಮೂರನೇ ಹಂತದಲ್ಲಿ ಹಲಸೂರ್ ದಿನ್ನೆ ಇರ್ಬೋದು ಚಿಕ್ಕಂಬಡಿ ಇರ್ಬೋದು ಮತ್ತು ಗೊರಮಡ್ಗು ಇರ್ಬೋದು ಜಂಗಮ ಶ್ರೀಹಳ್ಳಿ ಇರ್ಬೋದು ಮಸ್ತೇನಹಳ್ಳಿ ಇರ್ಬೋದು ಮಲ್ಲಕಾಪುರ ಇರ್ಬೋದು ತಳಗುವಾರ ಇರ್ಬೋದು ಆ ಭಾಗದಲ್ಲಿ ಇವರೇ ಎಲ್ಲ ಇವ್ರು ಗೆದ್ದಾದ ನಂತರ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಎಷ್ಟು ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಾನು ಈ ಹೊತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತೀನಿ ಇದರ ವಿಚಾರವಾಗಿ ಇನ್ನು ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಹೆಚ್ಚು ಮಾತನಾಡಿ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನು ತಿಳಿಸ್ತೇನೆ